ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ನಾನು ನಿಮ್ಮ ಜೊತೆ ಮಾಡುವ ನಮಸ್ಕಾರಗಳು. Welcome back to my channel alokuniqueideas. Suragiri Kundaragi ಕ್ಷೇತ್ರದ ಬಗ್ಗೆ ನಾನು ಮಾಡಿರೋ ವಿಡಿಯೋ ಈಗ ನೈನ್ ಕೆ ದಾಟಿ ಇನ್ನೇನು ಇವತ್ತು ಅಥವಾ ನಾಳೆ ಅನ್ನೋಷ್ಟರಲ್ಲಿ ಟೆನ್ ಕೆ ವ್ಯೂಸ್ ಆಗಕ್ಕೆ ಬಂದಿದೆ ನೋಡಿ. ಒಂದೇ ವಿಡಿಯೋ ಆ ಕ್ಷೇತ್ರದ ಬಗ್ಗೆ ಮಾಡಿದ್ದು ನನ್ನನ್ನು ಎಲ್ಲಿ ಯಾವ ಮಟ್ಟಕ್ಕೆ ತಗೊಂಡೋಗಿದೆ ಅಂತ ಮೂರು ವಿಡಿಯೋ ಮಾಡಿದ್ದೆ ನಾನು ಆ ಕ್ಷೇತ್ರದ ಬಗ್ಗೆ. ಎಲ್ಲವೂ ಕೂಡ ಅಷ್ಟೇ ತ್ರೀ ಸೆವೆನ್ ಕೆವರೆಗೂ ನಂಗೆ ವ್ಯೂಸ್ ಬಂದಿದೆ. ಇನ್ನೊಂದು ಏನಂತಂದರೆ, ಎಷ್ಟು ಜನ ನೋಡಿದಾರೋ ಅಷ್ಟು ಜನ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ತುಂಬಾ ಖುಷಿ ಆಗ್ತಿತ್ತು ನನಗೆ. ಇಷ್ಟು ಬೇಗನೆ ಅಷ್ಟೊಂದು ಸಬ್ಸ್ಕ್ರೈಬರ್ ಆಗಿದಾರಲ್ಲ ಅನ್ನೋದೊಂದು ತುಂಬಾ ಖುಷಿ ಇರ್ತಿತ್ತು. ಪರವಾಗಿಲ್ಲ, ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಂತೀರಿ ಅನ್ನೋ ಭರವಸೆ ನನಗಿದೆ. ಆದರೆ ಇನ್ನೊಂದು ಏನಂದರೆ, ಇವತ್ತು ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಅಲ್ಲಿ ನನಗೆ ಕಮೆಂಟ್ಸ್ಗಳು ಇತ್ತೀಚೆಗೆ ತುಂಬ ಬರ್ತಾಯಿತ್ತು. ಯಾಕಂದರೆ ಒಬ್ರು ನೋಡಿದ್ದಾರೆ, ಅವ್ರು ಮತ್ತೊಬ್ರಿಗೆ ಶೇರ್ ಮಾಡಿದ್ದಾರೆ. ಅವ್ರು ಯಾರ್ಯಾರೆಲ್ಲ ನನ್ನ ವಿಡಿಯೋ ಶೇರ್ ಮಾಡಿದರೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಯಾಕಂದರೆ ನೀವು ಇಂಥ ಪುಣ್ಯದ ಕೆಲಸದಲ್ಲಿ ನೀವು ಭಾಗಿಯಾಗಿ ನೀವು ಕೂಡ ಪುಣ್ಯವನ್ನು ಗಳಿಸ್ಕೋತಾ ಇದ್ರಿ. ನನಗೆ ಯಾಕಂದ್ರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಯಾರೆಲ್ಲ ಇನ್ನೂ ಶೇರ್ ಮಾಡಿಲ್ಲ ದಯವಿಟ್ಟು ಶೇರ್ ಮಾಡಿರಿ. ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ದಯವಿಟ್ಟು ತಡ ಮಾಡಬೇಡ್ರಿ. ಯಾಕಂದರೆ ನಿನ್ನೆ ನಮ್ಮೂರಲ್ಲಿ ಅಂಗನವಾಡಿ ಇದೆ. ಅಂಗನವಾಡಿ ಅವರು ಮೇಡಮ್ ಫೋನ್ ಮಾಡಿದಾಗ ನಾನು ಹೋಗಿದ್ದೆ, ಅವ್ರ ಹತ್ರ ಭೇಟಿಯಾದೆ. ಅವರು ಬಹಳ ಕಾಲು ನೋವಿಂದ ಬಳಲ್ತಾ ಇದ್ರು. ಅವ್ರಿಗೆ ಪಾಪ ಬಹಳ ತ್ರಾಸಿತ್ತು, ನಡಿಯಕ್ಕೂ ಆಗ್ತಿರ್ಲಿಲ್ಲ. ಅವತ್ತು ನಾ ಅಂದೆ, ನೋಡ್ರಿ ಮೇಡಮ್ಮ, ನೀವು ನನ್ನ ಮಾತು ಕೇಳ್ತೀನಿ ಅಂದ್ರೆ ಒಂದು ಮಾತು ಹೇಳ್ತೀನಿ ಅಂದೆ. ಹೇಳ್ರಿ ಅಂತಂದ್ರು. ಹಿಂಗೆ ಕುಂದ್ರಗಿ ಒಳಗೆ ಭುವನೇಶ್ವರಿ ದೇವಿದು ಒಂದು ದೇವಸ್ಥಾನದ ಬಗ್ಗೆ ನಾ ಕೇಳೀನ್ರಿ, ನಾನು ಹೋಗಿ ಬಂದೀನಿ. ನನಗೆ ಒಂದೇ ಒಂದು ವಾರ ಅಂಬ್ಲಿ ತೊಗೊಂಡದಕ್ಕೆ ನನಗೆ ಭಾಳ ಭಾಳ ಅಂದ್ರೆ ಭಾಳ ಆರಾಮ ಅನಿಸುತ್ತೆ. ಬ ನೀವು ನಂಬಿಕಿದ್ರೆ ಹೋಗಿ ಬರ್ರಿ ಅಂದಿದ್ದೆ. ಅವ್ರು ಹೋಗ್ಯಾರ ಇಲ್ಲ ಅನ್ನೋದು ಸಹಿತ ನನ್ನ ಕಲ್ಪನೆನೇ ಇರಲಿಲ್ಲ. ಆದ್ರೆ ಮೊನ್ನೆ ಹೋದಾಗ ಅವರು, ಇಲ್ರಿ ನಾನು ಹೋಗಿ ಬಂದೆ, ನಾನು ಐದು ವಾರಗಳಾತು ನೋಡ್ರಿ, ನಾ ಎಷ್ಟು ಚಂದ ನಡಿತೀನಿ, ನನ್ನ ಕಾಲು ನೋವಿಲ್ಲ ಅಂತ ಹೇಳಿದ್ರು. ನನ್ನ ಜೊತೆ ನಾ ಮತ್ತೆ ಬೇರೆದವ್ರನ್ನ ಕರ್ಕೊಂಡು ಹೋಗಿದ್ದೆ, ಅವರು ಆರಾಮಾಗಿದ್ರು. ಎಷ್ಟು ಖುಷಿ ಆಯ್ತ್ರಿ ಮನ್ಸಿಗೆ, ನಿಮಗೆ ಪುಣ್ಯ ಬರ್ಲಿ ರೀ ಮೇಡಮ ಹೇಳಿದ್ದಕ್ಕಂದ್ರು. ನೋಡ್ರಿ, ಆರಾಮ್ ಮಾಡಿದ್ದ ಆ ದೇವಿ, ಆದ್ರೂ ನಮಗೂ ಕೂಡ ಪುಣ್ಯದಾಗ ಪಾಲ್ದಾರನ್ ಮಾಡಿದ್ರು. ಹೌದಾ? ಎಷ್ಟೋ ಜನ ಇರ್ತಾರ, ಅವ್ರು ಹೋಗಿ ಬಂದಿದ್ದು ಸಹಿತ ಒಂದು ಒಳ್ಳೇದಿಂತ ಐತಿ ಹೋಗ್ರಿ ಅನ್ನೋ ಹೇಳೋ ಮನಸ್ಥಿತಿ ಇರಲ್ಲ. ಅದು ತಪ್ಪು. ಆ ತಾಯಿ ಮಾಡ್ತಾ ಇರೋ ಸೇವೆಗೆ ನಮ್ಮ ಕೈಲಿ ಆದಷ್ಟು ಸೇವೆ ಮಾಡ್ಬೇಕು. ಈಗ ನಾವು ಶ್ರೀಮಂತರಲ್ಲ, ಯಾರ್ಯಾರೋ ಶ್ರೀಮಂತರು ಏನೇನೋ ದೇಣಿಗೆಗಳನ್ನ ಕೊಡ್ತಾರೆ, ನಮ್ಗೆ ಅದು ಏನು ಕೊಡೋಕ್ಕಾಗದೇ ಇದ್ರು ಇಂಥ ಒಂದು ಸೇವೆ ಮಾಡ್ಬೇಕಂತ ನಾನು ವಿಡಿಯೋ ಮಾಡಿ ಹಾಕಿದ್ದು. ಹ್ಮ್ ಅದೇ ಒಂದು ಕಾರಣಕ್ಕೆ ಇವತ್ತು ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಕಮೆಂಟ್ಸ್ಗಳು ಬರ್ತಾ ಇದೆ ಅಂತ ಹೇಳಿದೆ ನಿಮ್ಗೆ. ಅಲ್ಲಿ ಒಬ್ರು ಮುದೋಳಿಂದ ಕೇಳಿದ್ರು ಬ್ರದರು, ಅಕ್ಕ ಹೋಗೋದು ಹೇಗೆ ಅಂತ. ನಾನು ಆಲ್ರೆಡಿ ಅವ್ರಿಗೆ ಹೇಳಿದ್ದೆ ಎಷ್ಟು ಕಿಲೋಮೀಟರ್ ಅಂದರು, ಅವ್ರಿಗೆ ರಿಪ್ಲೈ ಕೊಟ್ಟೆ. ಸಾಕಷ್ಟು ಜನರಿಗೆ ನಾನು ರಿಪ್ಲೈ ಕೊಟ್ಟಿದ್ದೆ. ಆದರೆ ಕೆಲವೊಂದಿಷ್ಟು ಜನಕ್ಕೆ ರಿಪ್ಲೈ ಕೊಡೋ ಬದಲು ಇದೇ ರೀತಿ ಯಾರ್ಯಾರಿಗೆಲ್ಲ ಡೌಟ್ಸ್ ಇದಾವೆ ಅದನ್ನೆಲ್ಲ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ಬೇಕಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಒಬ್ರು ಗೌರೀಶಣ್ಣ ಅವರು ಅಂತ ಕೇಳಿದ್ರು. ನಾನು ನಿಮಗೆ ಅಲ್ಲಿ ಕೆಳಗಡೆ ನೋಡ್ತಿರ್ಬೋದು ನೀವು, ಅವ್ರು ಕಮೆಂಟ್ ಮಾಡಿದ್ದು ಕೂಡ ಬರ್ತಾ ಇದೆ.
ನಮ್ಗೆ ನಡಿಯೋಕ್ಕಾಗಲ್ಲ ಅಕ್ಕ, ನಾಲ್ಕೈದು ವರ್ಷದಿಂದ ಹಿಂಗಾಗಿದೆ, ನಮ್ಗೆ ಅಲ್ಲಿ ಹೋಗೋಕ್ಕಾಗಲ್ಲ, ಹೆಂಗೆ ಮೇಡಮ್ ಅಂತ ಕೇಳಿದ್ರು. ಮತ್ತೊಬ್ರು ನಮ್ಮ ಹೆಂಡ್ತಿಯನ್ನು ಕಳಿಸ್ಬೋದೇನೋ ಅಂತ ಕೇಳಿದ್ರು. ನಾನೇನು ಹೇಳ್ತೀನಂದರೆ, ದಯವಿಟ್ಟು ತಡ ಮಾಡಬೇಡ್ರಿ ಅಣ್ಣ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ನಿಮ್ಗೆ ಹೋಗೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಯಾರ್ಯಾರೆಲ್ಲ ಈ ರೀತಿಯಾಗಿ ಒಂದು ನಡೆಯೋಕ್ಕಾಗದೇ ಇರೋ ಸ್ಥಿತಿಯೊಳಗಿದ್ದೀರಿ, ಬೋ ಬೆಡ್ ರಿಡನ್ ಆಗಿದ್ದೀರಿ, ಅಥವಾ ಆಪರೇಷನ್ ಆಗಿದೆ, ಮತ್ತೊಂದಾಗಿದೆ, ನಮಗೆ ಹೋಗೋಕ್ಕಾಗಲ್ಲ. ಈಗ ಆಪರೇಷನ್ ಮಾಡಿದ ತಕ್ಷಣ ನಾವು ಗುಣಮುಖರಾಗಿರ್ತೀವಿ, ಅದ್ರ ಸಂಪೂರ್ಣ ಗುಣಮುಖರಾಗ್ತಿರ್ಲಿಲ್ಲ. ನನಗೆ ಗೊತ್ತಿದ್ದು ಒಬ್ರ ಕೈಯಿಂದ ಸೇವೆ ಮಾಡಿಸ್ಕೋಬೇಕಾದ್ರೆ ಎಷ್ಟು ಮನಸ್ಸಿಗೆ ನೋವಾಗುತ್ತಾ. ನಾವು ಪ್ರತಿಯೊಬ್ಬರಿಗೂ ಒಬ್ರ ಮೇಲೆ ಅವಲಂಬನೆ ಆದಾಗ ನಮ್ಮ ಕಟ್ಕೊಂಡವ್ರಿಗೇನ ನಾವು ನಮ್ಮ ಮಕ್ಕಳಿಗೆ ನಾವು ಎಷ್ಟು ಭಾರ ಆಗ್ತೀವಿ. ಅವ್ರು ಯಾವುದೇ ರೀತಿ ಮನಸ್ಸಿನಾಗ ಏನೇ ಇಟ್ಕೊಂಡು ಮಾಡದೇ ಇದ್ರು ನನಗೆ ಹಿಂಗಾಯ್ತಲ್ಲ, ನನಗೆ ಇಷ್ಟು ಚಿಕ್ಕ ವಯಸ್ಸಿನಾಗ ಹಿಂಗಾಯ್ತಲ್ಲ, ನಾನು ನನ್ನ ಅಂತ ಒಂದೊಂದು ಕೊರಗಿರ್ತದೆ. ಆ ಒಂದು ಕೊರಗುಗಳನ್ನು ನೀಗಿಸ್ಕೊರಿ. ಇಲ್ಲಿ ನೀವು ಬರೋಕ್ಕಾಗದೇ ಇದ್ರು ನಿಮ್ಮ ಹೆಂಡತಿ ಆಗಲಿ, ನಿಮ್ಮ ಗಂಡ ಆಗಲಿ, ನಿಮ್ಮ ಮಕ್ಕಳಾಗಲಿ, ನಿಮ್ಮ ಅಣ್ಣತಮ್ಮರಾಗಲಿ, ಅಕ್ಕ ತಂಗಿಯರ ಯಾರೇ ಇರಲಿ ರೀ, ಅವರನ್ನು ಕಳಿಸ್ರಿ. ಈ ಕ್ಷೇತ್ರಕ್ಕೆ ಅವ್ರನ್ನ ಕಳಿಸ್ರಿ. ಅವರು ಕ್ಯೂನಲ್ಲಿ ನಿಂತು ಅಂಬಲಿ ತಗೋತಾರೆ. ಅಲ್ಲಿ ಅಜ್ಜವರೇ ಕುಂತಿರ್ತಾರೆ. ಅವ್ರಿಗೆ ಹೇಳ್ರಿ ಈ ರೀತಿ ಅವ್ರಿಗೆ ಇಲ್ಲಿ ಬರೋ ಸ್ಥಿತಿಯೊಳಗಿಲ್ಲ ರೀ ಅಜ್ಜರ, ಅದಕ್ಕೋಸ್ಕರ ಅಂದ್ರಿ ಒಂದು ಚಿಕ್ಕ ಡಬ್ಬಿ ಕೊಡ್ರಿ, ಇಷ್ಟೇ ಇಷ್ಟ ಆಗ್ತಾರೆ. ಕೆಲವೊಬ್ರು ಅದನ್ನು ಕೇಳಿದಾರೆ ನನಗೆ ಫೋನ್ ಮಾಡಿ, ಅಂಬಲಿ ಅಂದರೆ ನಿಂಗೆ ತಟ್ಟೆಯಲ್ಲಿ ಕುಡಿಯೋಕೆ ಕೊಡ್ತಾರ, ಗ್ಲಾಸಲ್ಲಿ ಕೊಡ್ತಾರ? ಇಲ್ರಿ, ನಿಮಗೆ ಅಲ್ಲಿ ಒಂದು ಹನಿ ತೀರ್ಥ ಅಂಬಲಿ ಸಿಕ್ಕರು ನೀವು ಮಂತ ಪುಣ್ಯವಂತರಿಲ್ಲ. ಅವ್ರು ತೀರ್ಥ ರೂಪದಾಗ ಹಿಂಗೆ ಕೊಡ್ತಾರ, ತೀರ್ಥ ರೂಪದಾಗೆ ತಗೊಳ್ಳೋದು. ಇಷ್ಟು ಅಷ್ಟು ಅಂತಿಲ್ಲ. ಒಂದು ಹನಿ ಸಿಕ್ಕರು, ನಾ ಹೇಳತ್ತೀನಲ್ಲ, ಒಂದು ಹನಿ ಸಿಕ್ಕರು ನೀವು ಪುಣ್ಯವಂತರ ಅಂತ ತಿಳ್ಕೊಂಬಿಡ್ರಿ. ಯಾಕಂದ್ರೆ ಆಯಾ ಕ್ಷೇತ್ರಕ್ಕೆ ಹೋಗಿ ಬಂದರು ಅವರೆಲ್ಲರದ್ದು ಇದ ಅಭಿಪ್ರಾಯನ ನನ್ನ ಅಭಿಪ್ರಾಯನ ಐತಿ. ಆಮೇಲೆ ಒಬ್ಬರೇ ಒಬ್ರು ಕಮೆಂಟ್ ಮಾಡಿದ್ರಿ, ಹರಕೆ ಕಟ್ಕೊಳ್ಳೋ ವಿಧಾನ ತಿಳಿಸ್ರಿ ಅಂತ. ನೋಡ್ರಿ ಬ್ರದರ್, ನೀವು ಯಾರು ಕಮೆಂಟ್ ಮಾಡಿದಿರಲ್ಲ ಅವ್ರಿಗೆ ಎಲ್ಲರಿಗೂ ಸೇರಿಸಿ ಹೇಳ್ತಿದ್ದೀನಿ, ಹರಕೆ ಗಿರ್ಕೆ ಅಂತ ಏನು ಇಲ್ಲಲ್ಲೇ. ನಿಮ್ಮದ ಒಂದು ಕಾಯಿಲೆಗಳು ಏನಿದಾವಲ್ಲ, ಈಗ ನೀವು ಯಾವುದೇ ಕಾಯಿಲೆ ತಗೋರಿ, ಬುದ್ಧಿಮಾಂದ್ಯ ಆಗಿರ್ಬೋದು, ಪ್ಯಾರಲೈಸಿಸ್ ಆಗಿದ್ದಾಗಿರ್ಬೋದು, ನಿಮ್ಮ ಮೊಣಕಾಲು ನೋವು ಆಗಿರ್ಬೋದು, ನಿಮಗೆ ಶುಗರ್ ಇದ್ದರೂ ಬರ್ತಾರಲ್ಲೇ, ಶುಗರ್ ಹೈ ಇದ್ದು ಬಂದು ನಾವು ಗುಣ ಆದರು ಇದ್ದರು. ನಾನು ನಿಮ್ಗೆ ಹೋದ್ ಸತಿನೇ ಹೇಳಿದೆ, ನಾನು ಜಾಸ್ತಿ ಜನರ ಹತ್ರ ಮಾತಾಡಿಲ್ಲ ಅಂತ ಹೇಳಿ. ಅಂದ್ರೆ ಮಾತಾಡಿದ್ದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಕಾಲು ಹೋದ್ರೆ ನಂದು ನಾನು ಅಂಬ್ಲಿ ಪಾಳೆ ಸಿಕ್ಕಾಪಟ್ಟೆ ರಶ್ ಇತ್ತು ಅಂದ್ರೆ ಯಾರಿಗೆ ನೀಡೈತೆ ಅವ್ರು ತಗೋಲಿ ಅಂತ ಹೇಳ್ತೀನಿ. ನಾನು ನಿಮಗೆ ಈಗಲೂ ಸತ್ಯವಾಗ್ಲೂ ಹೇಳ್ತಿದ್ದೀನಿ, ನನ್ನ ಎಲ್ಲ ವಿಡಿಯೋಸ್ ನೀವು ನೋಡ್ಕೊಂಬರ್ರಿ, ಎಷ್ಟು ರಶ್ ಇರ್ತೈತೆ ಅಲ್ಲಿ. ನಾವು ಫಸ್ಟ್ ವೀಕ್ ಅಷ್ಟೇ ನನಗೆ ಅಂಬ್ಲಿ ಸಿಕ್ಕಿದ್ದು, ಇನ್ನೂವರೆಗೂ ನಾನು ಅಂಬ್ಲಿ ಕುಡ್ದಿಲ್ಲ ಅಲ್ಲೇ. ಯಾಕಂದ್ರೆ ನೀಡಿದ್ದವ್ರಿಗೆ ಸಿಗ್ಲಿ. ನಾನು ಆರಾಮದೀನಿ, ಈಗ ನಾನು ಆರಾಮಿದ್ದೀನಿ, ಇನ್ನೂ ಆರಾಮಿರ್ತೀನಿ ರೀ ನಾನು ಅಲ್ಲಿ ಹೋಗಿ ಬಂದ್ರೆ. ಅಷ್ಟು ನಂಬಿಕೆ ನನಗೆ ಬಂದ್ಬಿಟ್ಟೈತೆ ನನಗೆ. ಅದಕ್ಕೆ ನಾ ಹೇಳೋದು, ಯಾರಿಗೆ ನೀಡೈತಲ್ಲ ಅಂಥವ್ರಿಗೆ ಸಿಗ್ಲಿ ರೀ. ಎಲ್ಲರೂ ಕ್ಯೂ ನಿಲ್ತೀರಿ, ಎಲ್ಲರಿಗೂ ಇದೈತಿ. ಆದ್ರೆ ನಾ ಏನಂತೀನಿ, ಹೌದು ನಿಮಗೆ ಒಂದಲ್ಲ ಒಂದು ರೀತಿ ತೊಂದರೆಗಳದಾವು, ಆದ್ರೆ ಫುಲ್ ಈಗೇನು ಪಾಪ ಭಾಳ ಕಾಯಿಲೆಯಿಂದ ಬಳಲ್ತಿರ್ತಾರ, ಅವ್ರು ನಿಂದ್ರಾಕಾಗ್ತಾರ ಕುಂದ್ರಾಕಾಗ್ತ, ನನಗೆ ಅವ್ರು ನೋಡಿದ್ರೆ ಸಂಕಟ ಆಗ್ತಿರ್ತದೆ. ದಯವಿಟ್ಟು ಅಂತಾರೆ ಕ್ಯೂ ಬಿಡ್ರಿ, ನಾ ಇಷ್ಟೇ ಹೇಳೋದು. ಅಲ್ಲಿ ಹರಕೆ ಅಂತ ಏನಿರಂಗಿಲ್ರಿ, ನೀವು ಬರ್ರಿ, ನಿಮ್ಮ ಯಾವುದೇ ಕಾಯಿಲೆಗಳಿರಲಿ ಸಂಕಲ್ಪ ಮಾಡ್ಕೋರಿ. ನಾವು ಸಂಕಲ್ಪ ಅಂತೀವಿ ಅದಕ್ಕೆ.
ನೋಡಮ್ಮ ತಾಯಿ, ನನಗೆ ಈ ರೀತಿಯಾದ ಒಂದು ಕಾಯಿಲೆ ಇದೆ, ಅದನ್ನು ನನಗೆ ಗುಣ ಮಾಡು. ನೀವು ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅನ್ನೋದು ನಿಮ್ಮ ವೈಯಕ್ತಿಕ. ಅಲ್ಲಿ ಯಾರೊಬ್ರು ಕೂಡ ನಿಮಗೆ ಹೇಳ್ತೀನಿ, ಯಾರೊಬ್ರು ಕೂಡ ಒಂದು ರೂಪಾಯಿ ಕೇಳಲ್ರಿ ನಿಮಗೆ, ಒಂದು ರೂಪಾಯಿ ದಯವಿಟ್ಟು ಅಲ್ಲಿ ಯಾರು ದುಡ್ಡು ಕೇಳಲ್ಲ. ನಮಗೆ ಅಷ್ಟು ಕೊಡ್ರಿ ಇಷ್ಟು ಕೊಡಿ ಅಂತಂದು ಎಷ್ಟೋ ಜನ ಅದನ್ನು ಕೇಳಿದ್ರು, ಇಷ್ಟೆಲ್ಲ ಮಾಡ್ತಾರೆ ಅಷ್ಟು ಕೊಡ್ಬೇಕಾ ದುಡ್ಡು ಇಷ್ಟು ಕೊಡ್ಬೇಕು. ಏನೂ ಇಲ್ಲರಿ, ನಮ್ಮ ಭಕ್ತಿ ಇದ್ರೆ ನಾವು ತಟ್ಟೆ ಒಳಗೆ ಒಂದು ರೂಪಾಯಿ ಹಾಕಿದ್ರು ಅವ್ರು ಯಾಕೆ ಒಂದು ರೂಪಾಯಿ ಹಾಕಿರಿ ಅಂತ ಯಾರು ಕೇಳಲ್ಲ. ಅವ್ರಿಗೆ ಒಟ್ಟು ಏನಂತಂದ್ರೆ ಅಲ್ಲಿ ಅವ್ರಿಗೆ ಬರೋ ಭಕ್ತರು ಆಸ್ಪತ್ರೆಗೆ ಹೋಗೋರ ಸಂಖ್ಯೆ ಕಡಿಮೆ ಆಗಬೇಕು, ಆರಾಮಿರ್ಬೇಕು ಮನುಷ್ಯರು ಅನ್ನೋದು ಅಜ್ಜರ್ದು ಒಂದು, ಅಲ್ಲಿ ಜನರದ್ದು ಒಂದು, ದೇವಸ್ಥಾನದ ಒಂದು, ಟ್ರಸ್ಟ್ ಕಮಿಟಿಯವ್ರದ್ದು ಒಂದು ಉದ್ದೇಶ. ಅದಕ್ಕೆ ಯಾವುದೇ ರೀತಿ ದುಡ್ಡು ತಗೊಳ್ಳಲ್ಲ. ನಿಮ್ಮ ಮನಸ್ಥಿತಿಯೊಳಗೆ ಸಂಕಲ್ಪ ಮಾಡ್ಕೋರಿ, ಕ್ಯೂ ನಿಲ್ರಿ ಅಂಬ್ಲಿ ಪಾಳೆಗೋಸ್ಕರ ಅಂಬ್ಲಿಯನ್ನು ತೊಗೊಂಡೋಗ್ರಿ. ನಿಮ್ಮ ಮನ್ಯಾಗ ಯಾರಿಗೆ ಬರೋಕ್ಕಾಗಲ್ಲ ಅವ್ರಿಗೆ ದಯವಿಟ್ಟು ಕುಡಿಸ್ರಿ. ಅಲ್ಲಿ ಅದಾದ್ಮೇಲೆ ಐದನೇ ವಾರಕ್ಕೆ ನಂಗೆ ಗ್ಯಾರಂಟಿ ಐತ್ರಿ, ನಾನೇ ಹೇಳ್ತೀನಿ ನೋಡ್ರಿ, ನೀವು ಎರಡು ವಾರ ಮೂರು ವಾರಕ್ಕೆಲ್ಲ ಫುಲ್ ಆರಾಮಾಗ್ಬಿಟ್ಟಿರ್ತೀರಿ. ಅವ್ರು ಯಾರು ಬರೋಕ್ಕಾಗಿಲ್ಲ ನಾನು ಅಂದಾರಲ್ರಿ, ಅವರೇ ಬರ್ತಾರೆ ಐದನೇ ವಾರಕ್ಕೆ. ನಂಗೆ ಅಷ್ಟು ನಾನು ಕಾನ್ಫಿಡೆನ್ಸ್ ಕೊಡ್ತೀನಿ ನಿಮಗೆ. ಅವ್ರನ್ನ ಕರ್ಕೊಂಬರ್ರಿ ಸಾಧ್ಯ ಆದ್ರೆ. ನೀವು ಹಿಂಗೆ ಅಂತೀರಿ ನಾಲ್ಕು ನಾಲ್ಕು ಜನ ಐದೈದು ಜನ ಹಿಂಗೆ ಹೊತ್ಕೊಂಬಂದರು, ಮೂರನೇ ವಾರ ಆದ್ಮೇಲೆ ತಾವೇ ನಡ್ಕೊಂಡು ಬಂದಾರ. ನಾ ಈ ಕಣ್ಣಿಲೆ ನೋಡೀನ್ರಿ ನಾನು. ಅಜ್ಜರು ಒಂದು ಹುಡುಗಿ ಮೇಲಿಂದ ಬಿದ್ದು ಬ್ರೈನಿಗೆ ಎಫೆಕ್ಟ್ ಆಗಿದ್ದ ಹುಡುಗಿಗೆ ಬ ಫಸ್ಟ್ ಬರ್ಬೇಕಾದ್ರೆ ಸ್ಟ್ರೆಚರಲ್ಲಿ ಕರ್ಕೊಂಬಂದಿದ್ರು. ಆ ಹುಡುಗಿ ಮೂರನೇ ವಾರ ಓಡ್ಕೊಂಡ್ ಬಂದಿತ್ತು. ನಾನು ಕಣ್ಣಿಂದ ನೋಡಿದ್ದೆ, ನಾನು ನನ್ನ ಎದುರಿಗೆ ಕುಂದ್ರಿಸಿ ಆ ಹುಡುಗಿಗೆ ಟಿಫನ್ ಮಾಡಿಸ್ತಿದ್ರು. ಬಹಳ ಜನ ನೀವು ಬರ್ರಿ, ಅಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಈಗ ಭಾಳ ಜನಕ್ಕೆ ಏನು ತೊಂದರೆ ಆಗ್ತೈತೆ ಅಂದ್ರೆ, ಸಿಕ್ಕಾಪಟ್ಟೆ ಜನ ಬರೋದ್ರಿಂದ ಅಂಬ್ಲಿ ಪಾಳೆ ತುಂಬಾನೇ ರಶ್ ಇರುತ್ತೆ. ಆಮೇಲೆ ಏನಂತಂದ್ರೆ ಯಾರು ಭಯ ಪಡಬೇಡ್ರಿ, ಬೆಳಿಗ್ಗೆ ಐದು ಗಂಟೆಯಿಂದ ಸಾಯಂಕಾಲ ಏಳುವರೆವರೆಗೂ ಸಿಗುತ್ತೆ. ಆದ್ರೆ ನೀವು ಸಮಯ ಮಾಡ್ಕೊಂಡು ಬರಬೇಕು, ಬಹಳ ರಶ್ ಇರುತ್ತೆ. ತುಂಬಾ ದೂರ ದೂರಿಂದ ನೀವೇನಾದ್ರೂ ಬರ್ತಿದ್ರ, ಈಗೆಲ್ಲರೂ ಅಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಗುರುವಾರ ದಿವಸನೇ ಬಂದು ಅಲ್ಲಿ ರಾತ್ರಿ ವಸ್ತಿ ಮಾಡ್ತಾರೆ. ಅಲ್ಲಿ ರಾತ್ರಿ ವಸ್ತಿ ಮಾಡಿಬಿಟ್ಟು ಬೆಳಿಗ್ಗೆ ಅಂಬ್ಲಿಯನ್ನ ತಗೋತಾರೆ. ಮತ್ತೆ ಇನ್ನು ಅಲ್ಲಿ ಬರ್ಬೇಕಾದ್ರೆ ನಿಮ್ಮ ಕೈಲೇ ಸಾಧ್ಯ ಆದ್ರೆ ಒಂದಿಷ್ಟು ನಿಮ್ಮ ಕೈಲೇ ಒಂದು ಅರ್ಧ ಕೆ ಜಿನೋ ಪಾವು ಕೆ ಜಿನೋ ಆದ್ರೆ ಒಂದು ಅಕ್ಕಿ ಬೆಲ್ಲ ತಂದು ಕೊಟ್ರೆ ತುಂಬ ಒಳ್ಳೇದು. ಯಾಕಂತಂದ್ರೆ ಅಲ್ಲಿ ಅಂಬ್ಲಿ ಏನು ತಯಾರಿಸ್ತಾರಲ್ರಿ, ಅದನ್ನೆಲ್ಲ ಭಕ್ತಾದಿಗಳು ತಂದು ಕೊಟ್ಟರು ಅಕ್ಕಿ ಅದರಿಂದನ ಬಳಸ್ಕೊಂಡು ಅಂಬ್ಲಿಗಳನ್ನ ತಯಾರಿಸ್ತಾರ. ಬರೋರಿಗೆ ಜೋಳ ತಂದು ಕೊಟ್ಟರು ನಡೆಯುತ್ತೆ. ಅಲ್ಲಿ ನೀವು ಬರ್ರಿ, ಅಲ್ಲಿ ಸಾಕಷ್ಟು ಜನ ಸೇವೆ ಮಾಡಕ್ ರೆಡಿ ಇದಾರೆ. ಅಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ, ಒಂದೇ ಮುಕ್ಕ ಆದ್ರೂ ಸಹಿತ ಒಂದು ಮುಕ್ಕ ಅಕ್ಕಿ ಜೋಳನೋ ಬೆಲ್ಲನ ತರ್ಬೋದು. ಅಲ್ಲಿ ಅನ್ನ ಪ್ರಸಾದ ಇರುತ್ತೆ ಶುಕ್ರವಾರ ದಿನ, ಯಾರು ಭಯ ಪಡ್ಬೇಕಾಗಿಲ್ಲ. ನಿಮಗೆ ಹಣ್ಣು ಹೂವು ಎಲ್ಲ ಥರನೂ ಸಿಗುತ್ತಲ್ಲಿ. ಬರ್ರಿ, ಬಂದು ಒಂದು ಸತಿ ನೀವು ಆ ಕ್ಷೇತ್ರದ ಒಂದು ಅಂಬ್ಲಿನ ತಗೊಂಡು ಕುಡೀರಿ, ಎಂಥದೇ ರೋಗಗಳಿರಲಿ ನಿವಾರಣೆ ಆಗ್ತೈತೆ ಅಂತ ನಾನು ಹೇಳ್ತೀನಿ. ಮತ್ತು ಯಾವುದೇ ರೀತಿಯಾದ ಡೌಟ್ಸ್ ಇದ್ರೂ ನೀವು ಎನಿ ಟೈಮ್ನ ನಿಮ್ಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ರೆಡಿ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ನೀವೀಗ ನನ್ನ ವಿಡಿಯೋ ನೋಡಿರ್ತೀರಿ, ನನಗೆ ಕಮೆಂಟ್ ಮಾಡಿರ್ತೀರಿ, ನಾನು ನಿಮ್ಗೆ ಅದಕ್ಕೆ ಉತ್ತರ ಕೊಡ್ತಿರ್ತೀನಿ. ಅವಾಗ ನೀವು ಯಾರ್ದು ವಿಡಿಯೋ ನೋಡಿದ್ವಿ, ಯಾಕಂದ್ರೆ ಕುಂದರಗಿ ಬಗ್ಗೆ ಸಾಕಷ್ಟು ಜನ ವಿಡಿಯೋಸ್ ಮಾಡಿಬಿಟ್ಟಾರ್ರಿ, ಯಾರ್ದು ನೋಡಿದ್ದೆ ಅಂತ ನೀವು ಹಿಂಗೆ ಹಿಂಗೆ ಹುಡ್ಕಾಡ್ಕೊಂಡು ಕೂಡ ಬದಲು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಚಾನಲನ್ನು ನಾನು ಯಾವುದೇ ವಿಡಿಯೋ ಮಾಡಿದರೂ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಇನ್ನು ನಮ್ಮ ಫ್ರೆಂಡೇ ನಂಗೆ ಕಾಲ್ ಮಾಡಿ ಕೇಳಿದ್ರು, ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂದ್ರೆ ಏನು ಗೊತ್ತಿಲ್ಲ ಅಂತ. ಪಾಪ ಎಷ್ಟೋ ಜನರಿಗೆ ಸ್ಮಾರ್ಟ್ಫೋನ್ ಐತಿ, ಅದು ಸಬ್ಸ್ಕ್ರೈಬ್ ಅಂದರೆ ಏನು ಗೊತ್ತಿಲ್ಲ. ನಾನು ಅದನ್ನು ಕೂಡ ಈಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈಗ ನಾನೊಂದು ಕಲರ್ ಸೂಪರ್ ಚಾನಲ್ನ ಓಪನ್ ಮಾಡೀನಿ, ಹೌದಾ? ಇಲ್ಲಿ ನಾವು ವಿಡಿಯೋ ನೋಡ್ತಿರ್ಬೇಕಾದ್ರೆ ಇಲ್ಲಿ ಬ್ಲ್ಯಾಕ್ ಇದ್ರೊಳಗೆ ಸಬ್ಸ್ಕ್ರೈಬ್ ಅಂತ ಬಂದಿರುತ್ತೆ ನೋಡ್ರಿ. ಈ ಸಬ್ಸ್ಕ್ರೈಬನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ. ಸೊ ಇದು ವೈ ಟಿ ಸ್ಟುಡಿಯೋದಾಗ ಆನ್ ಮಾಡಿದ್ರೆ ಇದನ್ನು ಪ್ರೆಸ್ ಮಾಡಿ ಪಕ್ಕದಲ್ಲಿ ಒಂದು ಬೆಲ್ ಗಂಟೆ ಬರುತ್ತೆ. ಅದನ್ನು ನೀವು ಪ್ರೆಸ್ ಮಾಡಿ ಆಲ್ ಅಂತ ಫಸ್ಟ್ ಬರುತ್ತೆ. ಆಲ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಂದು ಎಲ್ಲ ಏನಂತಂದ್ರೆ ಯಾವುದೇ ಒಂದು ವಿಡಿಯೋ ಮಾಡಲಿ ನಾನು ನಿಮಗೆ ಅದ್ರದ್ದು ನೋಟಿಫಿಕೇಶನ್ ಬರುತ್ತೆ. ಸೊ ನೀವು ಮತ್ತೆ ಎಲ್ಲಿ ಯಾವ ವಿಡಿಯೋ ನೋಡಿನಿ ಅಂತ ಸ್ಕ್ರೋಲ್ ಮಾಡುವ ಅಗತ್ಯ ಇರೋದಿಲ್ಲ. ಮತ್ತು ಅಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ರು ಕೂಡ ಹೋಗ್ಬೋದ್ರಿ. ಕೆಲವೊಬ್ರು ಕೇಳ್ತಾ ಇದ್ರು, ಏನು ಅಂತಂದರೆ ನಮ್ಮ ಮನೆಯಲ್ಲಿ ವಿಪರೀತ ಕಿರಿಕಿರಿ ಜಗಳಗಳಾಗ್ತಾ ಇದೆ ಅಂತ ಹೇಳಿ, ಅವರು ಕೂಡ ಹೋಗ್ಬೋದು. ಯಾವುದೇ ರೀತಿಯಾದ ಸಮಸ್ಯೆಗಳಿಗೆ ಇದ್ರೂ ಕೂಡ ನೀವು ಒಂದು ಸತಿ ಹೋಗ್ಬರ್ರಿ. ಆದರೆ ನಾನು ಪ್ರತಿ ಸತಿ ಹೇಳುವ ಹಾಗೆ ಹೇಳ್ತಿದ್ದೀನಿ ರೀ, ನಂಬಿಕೆ ಅನ್ನೋದು ಬಹಳ ಒಂದು ಏನಂತಂದ್ರೆ ಇರಬೇಕು ಮನುಷ್ಯನಿಗೆ. ಆಗತ್ತೆ ಅಂದ್ರೆ ಆಗತ್ತೆ, ಆಗೋದಿಲ್ಲ ಅಂದ್ರೆ ಆಗಂಗಿಲ್ಲ. ಇನ್ನೂ ಯಾರೆಲ್ಲ ಅಪನಂಬಿಕೆ ಮಾಡಿಕೊಂಡು ಅಲ್ಲೇ ಕೂಡ್ತಿರೋ ಅವ್ರು ಕೂಡ್ಬೋದು, ದವಾಖಾನೆಗೆ ದುಡ್ಡು ಹಾಕ್ತಾನೆ ಇರ್ಬೋದು. ಯಾರಿಗೆಲ್ಲ ನಂಬಿಕೆ ಇದೆ ಅವ್ರು ಹೋಗಿ ಬರ್ರಿ. ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ರಂತೆ ಒಂದ್ಸತಿ ದೇವ್ರಿಗೆ ಬರೋದ್ರಿಂದ ದುಡ್ಡು ಖರ್ಚಾಗುತ್ತೆ ಏನಿಲ್ಲ, ಬಚ್ಚರ್ದಷ್ಟೇ ಹೋಗುತ್ತೆ. ನಿಮ್ಮ ಆರೋಗ್ಯಕ್ಕಿಂತ ಜೀವನದಕ್ಕಿಂತ ಒಂದು ಬಸ್ ಫೇರ್ ಬಗ್ಗೆ ನೀವು ಯೋಚನೆ ಮಾಡಬೇಡ್ರಿ. ನೀವು ಹೋಗಿ ಬರ್ರಿ, ನೀವು ಕೂಡ ನಾಲ್ಕು ಜನರಿಗೆ ಕಳಿಸ್ತೀರಿ ಅನ್ನೋದು ನಂಬಿಕೆ ನನಗಿದೆ. ಯಾಕಂದ್ರೆ ನನ್ನ ವಿಡಿಯೋ ನೋಡಿ ಹೋಗಿ ಬಂದವರೆಲ್ಲ ಫೋನ್ ಮಾಡಿ ನಮ್ಗೆ ಚೆನ್ನಾಗಾಗಿದೆ ಅಂತಲೇ ಹೇಳಿದಾರ. ಅದಕ್ಕೋಸ್ಕರ ನಾನು ಕೆಲವೊಂದಿಷ್ಟು ಪ್ರಶ್ನೆ ಇರೋದ್ರಿಂದ ಇವತ್ತಿನ ದಿನ ಈ ವಿಡಿಯೋ ಮಾಡಿದ್ದೀನಿ. ನಂದು ಆದಷ್ಟು ಬೇಗ ಈಗ ನಾಲ್ಕುನೂರು ಜ ನಾಲ್ಕುನೂರ ಅರವತ್ತು ಜನ ಏನೋ ನನ್ನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಆ ತಾಯಿ ಆಶೀರ್ವಾದದಿಂದನೇ. ಆದಷ್ಟು ಬೇಗ ನಿಮ್ಮೆಲ್ಲರದ್ದು ಒಂದು ನನಗೆ ಸಪೋರ್ಟ್ ಇತ್ತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ನಮ್ಗೆ ಈ ತಿಂಗಳಲ್ಲೇ ಮುಗಿಯೋದ್ರೊಳಗೆ ಆಗುತ್ತಂತ ನಂಗೆ ನಂಬಿಕೆ ಇದೆ. ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಶೇರ್ ಮಾಡಿದಿರತಕ್ಕಂಥವ್ರಿಗೆ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳಿ. ಯಾವುದೇ ವಿಷಯ ಇದ್ದರೆ ನಾನು ಮತ್ತೆ ತಿಳಿಸ್ಕೊಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಇನ್ನೂ ಯಾವುದೇ ರೀತಿಯಾದ ಪ್ರಶ್ನೆಗಳಿದ್ದರೆ ನೀವು ನನಗೆ ಕೇಳ್ಬೋದು. ನಾನು ನನ್ನ ಹತ್ತು ಸಾವಿರ ಜನ ವ್ಯೂವರ್ಸು, ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಆದರೆ ನಾನು ಅಲ್ಲೇನೆ ಹೋಗಿನೇ ಲೈವ್ ಚಾಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಇದು ನಂದು ಒಂದು ಏನಂದ್ರೆ ನಂದು ಇದು ಒಂದು ಕೋರಿಕೆ ಐತಿ ಆ ತಾಯಿ ಹತ್ರ. ಆದರೆ ನಾನು ಅದೇ ಜಾಗಕ್ಕೆ ಹೋಗೇನೆ ನಿಮ್ಮೆಲ್ಲರ ಮುಂದೆ ಲೈವ್ ಬರ್ತೀನಿ, ನಿಮಗೆ ಇನ್ನಷ್ಟು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.